ಆಹಾರದ ಪೋಷಕಾಂಶಗಳು: Carbohydrate, vitamin, protein, mineral, water, fibre.
ಪಪ್ಪಾಯಿ ಹಣ್ಣಿನ ವಿಟಮಿನ್ ಎ, ವಿಟಮಿನ್ ಸಿ ಸಿಗುತ್ತದೆ. ಇದು ಕಣ್ಣಿನ ಆರೋಗ್ಯಕ್ಕೆ ಸಹಾಯವಾಗುತ್ತದೆ.
ಕಿತ್ತಳೆ ಹಣ್ಣು ವಿಟಮಿನ್ ಬಿ ಹೇರಳವಾಗಿರುತ್ತದೆ. ಇದರ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ.
ಕಿತ್ತಳೆ ಹಣ್ಣು, ನಿಂಬೆಹಣ್ಣು, ಸ್ಟ್ರಾಬೆರಿಗಳಲ್ಲಿ ವಿಟಮಿನ್ ಸಿ ಇರುತ್ತದೆ. ಇದು ನಮ್ಮ ಚರ್ಮದ ಆರೋಗ್ಯಕ್ಕೆ ಸಹಾಯಕಾರಿಯಾಗಿದೆ.
ನಾವು ಸೂರ್ಯನಿಂದ ವಿಟಮಿನ್ ಡಿ ಪಡೆದುಕೊಳ್ಳುತ್ತೇವೆ. ಕೆಲವು ಪ್ರಮು ಪ್ರಮುಖ ಹಣ್ಣುಗಳಾದ ಕಿ ಹಣ್ಣುಗಳಾದ ಕಿವಿ, ಅಕಾಡೋ ಅಕಾಡೋ ಪಪ್ಪಾಯಿ ಹಣ್ಣು, ಕಿತ್ತಳೆ ಹಣ್ಣುಗಳಲ್ಲಿ ವಿಟಮಿನ್ ಡಿ ಹೆಚ್ಚಾಗಿ ಕಂಡುಬರುತ್ತದೆ. ವಿಟಮಿನ್ ವಿಟಮಿನ್ ಡಿ ಮೂಳೆಯ ಆರೋಗ್ಯಕ್ಕೆ ಅಂಶವಾಗಿದೆ.
ಟೊಮೊಟೊ ಹಣ್ಣಿನಲ್ಲಿ ವಿಟಮಿನ್ ಸಿ ಕಂಡು ಬರುತ್ತದೆ. ಇದು ಜೀರ್ಣಕ್ರಿಯೆಯಲ್ಲಿ ಸಹಾಯಕವಾಗಿದೆ.
ಬದನೆಕಾಯಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿದೆ. ಇದು ಕೋಶ ಹಾನಿಯನ್ನು ತಡೆಯುತ್ತದೆ. ಇದು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು.
ಮೂಲಂಗಿಯ ಪ್ರಯೋಜನಗಳು: ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಕಡಿಮೆ ಮಾಡಲು ಸಹಾಯ ಮಾಡಬಹುದು, ತೂಕ ನಷ್ಟವನ್ನು ಉತ್ತಮವಾಗಿದೆ, ನಂಜು ನಿರೋಧಕ ಲಕ್ಷಣಗಳನ್ನು ಒಳಗೊಂಡಿದೆ.
ಇದು ಆಲೂಗಡ್ಡೆ ಆಲೂಗಡ್ಡೆ paste potassium, vitamin C ಮತ್ತು ಬಿ ಸಿಕ್ಸ್ ಇರುತ್ತದೆ. ಇದು ಹೃದಯದ ಆರೋಗ್ಯಕ್ಕೆ ಉತ್ತಮ.
ಬಣ್ಣದ ತರಕಾರಿಗಳಲ್ಲಿ ಗಜ್ಜರಿ, ಬೀಟ್ರೂಟ್ಗಳಲ್ಲಿ ವಿಟಮಿನ್ ಎ ಮತ್ತು ಉತ್ಕರ್ಷಣ ನಿರೋಧಕಗಳನ್ನು ಒಳಗೊಂಡಿರುತ್ತವೆ.
ಹಸಿರು ಎಲೆ ತರಕಾರಿಗಳಲ್ಲಿ ಕಬ್ಬಿಣ, ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಕೆ ಸಮೃದ್ಧವಾಗಿರುತ್ತದೆ.
ಈರುಳ್ಳಿ ಅತ್ಯಂತ ಪೋಷಕಾಂಶವುಳ್ಳ ತರಕಾರಿಗಳಲ್ಲಿ ಇರುತ್ತೆ. ವಿಟಮಿನ್ ಸಿ, ಬಿ ಸಿಕ್ಸ್ ಹೇರಳವಾಗಿರುತ್ತದೆ, ಸಮೃದ್ಧವಾಗಿದೆ. ಅದು ಕಣ್ಣಿನ ಕಣ್ಣಿನ ಆರೋಗ್ಯಕ್ಕೆ ಸಹಕಾರಿಯಾಗಿದೆ.
ಗಳಲ್ಲಿ ರಂಜಕ, ಸತು, ಕಬ್ಬಿಣಾಂಶ, vitamin C, B, E, K ಇರುತ್ತವೆ. ಇದು ಕೃತಕ ಇರುವಿಕೆಗೆ ರೋಗ ತಡೆಗಟ್ಟಲು ಸಹಕಾರಿಯಾಗಿದೆ.
ಸಮತೋಲನ ಆಹಾರ ಎಲ್ಲಾ ಪೋಷಕಾಂಶಗಳನ್ನು ಸರಿಯಾದ ಸರಿಯಾದ ಪ್ರಮಾಣದಲ್ಲಿ ಒಳಗೊಂಡಿರುವ ಆಹಾರ.
ಜಂಕ್ ಫುಡ್ಸ್ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಜಂಕ್ ಫುಡ್ಸ್ಗೆ ಉದಾಹರಣೆಗಳೆಂದರೆ pizza, burger, chips, cold waters ಇತ್ಯಾದಿ. ಜಂಕ್ ಫುಡ್ಸ್ನಲ್ಲಿ ಜಂಕ್ ಫುಡ್ಸ್ನಲ್ಲಿ ಹೆಚ್ಚಿನ ಎಣ್ಣೆ, ಸಕ್ಕರೆ, ಉಪ್ಪಿನ ಮಿಶ್ರಣವಿರುತ್ತದೆ. ಜಂಕ್ ಫುಡ್ಸ್ ತಿನ್ನುವುದರಿಂದ ಹೃದಯ ಸಮಸ್ಯೆ, ಹೊಟ್ಟೆ ನೋವು, ಇತರೆ ಸಮಸ್ಯೆ ಎದುರಾಗುತ್ತವೆ. ಜಂಕ್ ಫುಡ್ಸ್ ತಿನ್ನುವುದರಿಂದ ಜೀರ್ಣಕ್ರಿಯೆ ಸರಿಯಾಗಿ ಆಗುವುದಿಲ್ಲ. ಜಂಕ್ ಫುಡ್ಸ್ ನಮ್ಮ ಬಾಯಿಗೆ ರುಚಿ ಎನಿಸಬಹುದು, ಆದರೆ ಪೌಷ್ಟಿಕಾಂಶ ಹೊಂದಿರುವುದಿಲ್ಲ. ಜಂಕ್ ಫುಡ್ಸ್ ಜಂಕ್ ಫುಡ್ಸ್ ನಮ್ಮನ್ನು ಅತಿಯಾಗಿ ಆಲಸ್ಯತನಕ್ಕೆ ಎಡೆ ಮಾಡುತ್ತವೆ.